Hi, hello, welcome back to my YouTube channel. ಇವತ್ತು ನಾವು ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತ ಫುಲ್ ವೀಡಿಯೋದಲ್ಲಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾವು KR ನಗರ ಹೋಗಿದ್ವಿ ಅಜ್ಜಿ ಕರ್ಕೊಂಡು. ಅವಾಗ ಬರಬೇಕಾದ್ರೆ ಚೌಕಳ್ಳಿಲಿ ಕಡೆ ಕಾರ್ತಿಕೆ ಮಾಡ್ತಿದ್ರಲ್ಲ ನಿನ್ನೆ, ಅದು ಯಾವಾರ ನಿನ್ನೆ ಮಂಡೇ ಅಲ್ವಾ, ಮಂಡೇ ಕಡೆ ಕಾರ್ತಿಕೆ ಮಾಡ್ತಿದ್ದಾರೆ. ಮೂರನೇ ವಾರಕ್ಕೆ ಕೊನೆ ಮಾಡೋಣ ಅಂತೇಳಿ ಮಾಡೋಕ್ಕೆ ಅಂತ ದೇವ್ರ ಮೆರವಣಿಗೆ ಬರ್ತಿತ್ತು. ನಾವು ಬರಬೇಕಾದ್ರೆ ಹಾಗೆ ನಿಲ್ಲಿಸ್ಬಿಟ್ಟು ಕೈ ಮುಕ್ಕೊಂಡು ಹಾಗೆ ಸ್ವಲ್ಪ ವೀಡಿಯೋ ಸ್ಕಿಪ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ವಿ. ರಾಜು ಸೈಡಲ್ಲಿ ಬೈಕ್ ನಿಲ್ಲಿಸಿದ್ರು, ತುಂಬ ಜನ ಇದ್ದರು. ದೇವ್ರು ನೋಡೋಕೆ ಏನೋ ಒಂಥರ ಖುಷಿ ಆಯಿತು ಬರಬೇಕಾದ್ರೆ. ಅದು ಲಾಸ್ಟ್ ನಿನ್ನೆ ಹೋಗೋಕ್ಕಾಗಲಿಲ್ಲ, ನಾವು ಮೈಸೂರಿಗೆ ಹೋಗಬೇಕಿತ್ತು, ಅನಿವಾರ್ಯ ಇತ್ತು. ಸೊ ಅದಕ್ಕೆ ಮೈಸೂರಿಗೆ ಹೋಗೋಣ ಅಂತೇಳಿ ಮೈಸೂರಿಗೆ ಕೆ ನಗರದಿಂದ ಬಂದು ಊಟ ಮಾಡಿಕೊಂಡು ಮೈಸೂರಿಗೆ ಹೊರಡೋಣ ಅಂತೇಳಿ ಬೇಗ ಬೇಗ ಅಲ್ಲಿ ಜಾಸ್ತಿ ಹೊತ್ತಿರಲಿಲ್ಲ, ಬಂದುಬಿಟ್ಟು. ಅಮ್ಮ ಅಡುಗೆ ಮಾಡಿದ್ರು, ಊಟ ಮಾಡಿಕೊಂಡು ಮೈಸೂರಿಗೆ ಹೋಗೋಣ ಅಂತ ಹೊರಡ್ತಿದ್ದೀವಿ. ಅದು ಸ್ವಲ್ಪ ಬೇಗ ಹೋಗಬೇಕಿತ್ತು, ಲೇಟ್ ಆಗಿಬಿಡುತ್ತೆ ಅಂತ ರಾಜು ಕರ್ಕೊಂಡು ಹೋಗ್ತಿದ್ರು. ಬೈಕಲ್ಲಿ ಬೇಗ ಹೋದರೆ ಬೈಕಲ್ಲಿ ಬೆಟರ್ ಅಲ್ವಾ. ಸಾಗರಕಟ್ಟೆ ಹತ್ತತ್ರ ಬಂದ್ವಿ. ಹಾಗೆ ಸ್ವಲ್ಪ ಸುತ್ತಮುತ್ತ ಸಾಗರಕಟ್ಟೆ ನೀರು ತುಂಬ್ದಂಗೆ ಇದೆ ನೋಡಿ ನೀವೇನೆ, ಚೆನ್ನಾಗಿದೆ. ಯಪ್ಪ ಭಯ ಆಗುತ್ತೆ ನೈಟ್ ಟೈಮ್ ಬರಬೇಕಾದ್ರೆ. ಸಡನ್ನಾಗಿ ಅದು ರೋಡ್ ಥರನೇ ಇರುತ್ತಲ್ವ, ಸ್ವಲ್ಪ ಕಾಣಿಸಲ್ಲ. ಅಂದರೆ ಸೇತುವೆ ಐತಲ್ಲ, ಭಯ ಏನಿಲ್ಲ. ಸೊ ಆಮೇಲೆ ಹೊರಟ್ವಿ. ಹಾಗೆ ಇನ್ನೇನು ಮೈಸೂರು ಸಿಟಿ ಇನ್ನೊಂದು ಸ್ವಲ್ಪ ದೂರ ಇದೆ ಅನ್ನೋ ಹಾಗೆ ಹಾಗೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಹೇಳಿ. ಏನು ಬಿಲ್ಡಿಂಗ್ಗಳು, ತುಂಬ ಬಿಲ್ಡಿಂಗ್ಗಳು ಮಾಡಿಬಿಟ್ಟಿದ್ದಾರೆ. ಕೆಲಸ ಜಾಬ್ ಇರೋರು ಮಾತ್ರ ಜಾಬಿಗೆ ಸೇರ್ಕೊಳ್ಳೋಕೆ ಅಂತ ಈಗ ಹೊಸ್ದಾಗಿ ಕಂಪ್ನಿ ಎಲ್ಲ ಕಟ್ಟಿದ್ದಾರೆ. ಸಿಗ್ನಲಿಗೆ ಬಂದ್ವಿ, ನೀನು ಇಲ್ವಲ್ಲ ಹತ್ತತ್ರ ಬಂದ್ವಿ. ಬೈಕಲ್ಲಿ ಹೋದರೆ ಬೆಟರು, ಬಸ್ಸಿಗೆ ಹೋದರೆ ಅಲ್ಲಿ ಇಳಿದು ಅಲ್ಲೆಲ್ಲ ಹೋಗೋಕೆ ಹಿಂಸೆ. ನನಗೆ ಬಸ್ ಅಂದರೆ ಆಗೋದಿಲ್ಲ ಅಂತ ಹೇಳಿದ್ದೀನಿ ಈಗಾಗಲೇ. ಆಮೇಲೆ ಬಂದ್ವಿ ಅವ್ರು ಹೇಳಿರೋ ಅಡ್ರೆಸ್ಗೆ, ಲಯನ್ಸ್ ಬ್ಲಡ್ ಸೆಂಟರ್ ಜೀವಧಾರ, ಅಲ್ಲಿಗೆ ಬರ್ಕೊಟ್ಟಿದ್ರು ಕೆ ನಗರದಿಂದ. ಅಲ್ಲಿ ಬ್ಲಡ್ ಡೊನೇಟ್ ಮಾಡಿಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಅದೇನೇನೋ ಆಯಿತು ಕತೆ. ಆಮೇಲೆ ಇಲ್ಲಿ ಲಿಫ್ಟ್ ಇತ್ತಲ್ಲ, ಅದನ್ನು ಅದು ಸೆಕೆಂಡ್ ಫ್ಲೋರು, ಥರ್ಡ್ ಫ್ಲೋರಲ್ಲೇನೋ ಇತ್ತು.
ಲೆಫ್ಟಲ್ಲಿ ಇದ್ದೀನಿ.
ಹಾಗೆ ವಿಡಿಯೋ ಮಾಡ್ಕೊಂಡ್ವಿ ಫ್ಲೋರಲ್ಲೂ ಶಿಫ್ಟಲ್ಲೂ.
ಅಯ್ಯೋ ಹೆಂಗೈತೆ?
ಆಮೇಲೆ ಬಂದ್ವಿ ಅಲ್ಲಿಗೆ. ಅಲ್ಲಿ ಸುಮಾರು ಜನ ಇದ್ದರು. ಆಮೇಲೆ ನಾವು ಬಂದಮೇಲೂ ಬರ್ತಾಯಿದ್ರು ಸ್ವಲ್ಪ ಜನ. ಆಮೇಲಿಂದ ಅಲ್ಲಿ ಬ್ಲಡ್ ಇಲ್ಲ ಅಂತಂದರು. ಆಮೇಲೆ ಇಲ್ಲಿಗೂ ಬಂದ್ವಿ. ಇದು ಒಂಥರ ಏನೋ ಒಂಥರ ನೋಡಿ, ನೀವೇ ನೋಡ್ತಿದ್ದೀರ, ತುಂಬ ದೊಡ್ಡದಾಗಿತ್ತು. ಅಲ್ಲೂ ಬ್ಲಡ್ ಇರಲಿಲ್ಲ. ಆಮೇಲೆ ಮತ್ತೆ ರಿಟರ್ನ್ ಅಲ್ಲಿಗೆ ಕೇಳೋಣ ಅಂತೇಳಿ ಸಿಟಿಯಿಂದ ಅದು ಅಲ್ಲಿಂದ ಸ್ವಲ್ಪ ದೂರ ಇತ್ತು, ಅಂದರೆ ಅತಿ ದೂರ ಇರಲಿಲ್ಲ, ಸ್ವಲ್ಪ ದೂರನೇ. ಇದು ಸರ್ಕಲ್ ಹತ್ರ ಇತ್ತು, ಸರ್ಕಲಿಂದ ಸ್ವಲ್ಪ ಮುಂದೆ. ಅಲ್ಲಿಗೆ ಹೋಗಿ ಬಂದ್ವಿ. ಇಲ್ಲಿ ನೋಡಿ, ಇದು ಎಷ್ಟು ಇದು ಬಿಲ್ಡಿಂಗ್ ಎಲ್ಲ ದೊಡ್ಡದಾಗಿದೆ ನೋಡಿ. ಈ ಸರ್ಕಲ್ ಹತ್ರನೇ ಅದಿರೋದು. ಸೊ ಅದಕ್ಕೆ ಬೇಗ ಬೇಗ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಅಲ್ಲಿ ಸಿಗಲಿಲ್ಲ ಅಂದರೆ ಇಲ್ಲಾದರೂ ಸಿಗಲಿ ಅಂತ ಹೋದ್ವಿ. ಅಲ್ಲಿ ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮತ್ತೆ ಅಲ್ಲಿಗೆ ಬಂದ್ವಿ ಜೀವಧಾರೆಗೆ. ಇಲ್ಲಿ ಬ್ಲಡ್ ಎಲ್ಲದಕ್ಕೂ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿಗೆ ಬಂದ್ವಿ. ಆಮೇಲೆ ನಾನು ಅವರನ್ನು ಕೇಳ್ತಾನೆ ಇದ್ದೆ. ಆಮೇಲೆ ಅದು ಏನು ಗೊತ್ತಾ, ಬ್ಲಡ್ ಕೊಡಬೇಕು ನಾವು ಯಾರಿಗಾದ್ರೂ ಅಂದ್ರೂ ನಾವು ಯಾವುದೇ ಮೆಡಿಸನ್ನು ತೊಗೋಬಾರ್ದಿತ್ತಂತೆ. ನನಗೆ ಗೊತ್ತಿರಲಿಲ್ಲ, ಯಾರ ಹತ್ರನೂ ಕೇಳಿರಲಿಲ್ಲ. ನೀವು ಅಷ್ಟೇ ಕೊಡಬೇಕು ಅಂದರೆ, ಇವಾಗ ನಾವು ತಲೆನೋವು ಟ್ಯಾಬ್ಲೆಟ್ ತೊಗೊಂಡಿದ್ರು ಸುಧಾ ಯಾರಿಗೂ ಬ್ಲಡ್ ಕೊಡೋ ಹಾಗಿಲ್ವಂತೆ. ಇದು ಬಿಲ್ ಪೇ ಮಾಡೋಕ್ಕೆ ಅಂತ ಹೇಳಿ ಅವರು ಕೂಗಿದ್ರು, ಬ್ಲಡ್ಡು ಸಿಕ್ತು ಅಂತ ಹೇಳಿ. ಆಮೇಲೆ ದುಡ್ಡು ಕೊಟ್ಟು ಅವರಿಗೆ ಬ್ಲಡ್ ಇಸ್ಕೊಂಡ್ವಿ. ಆಮೇಲೆ ಕೊನೆಗೂ ಸಿಕ್ತು.
ಏನೇ ಪೂಜೆ ಇದು?
ಬ್ಲಡ್ಡಪ್ಪ, ಬ್ಲಡ್ ಹುಡ್ಕೋದು ಭಾಳ ಕಷ್ಟ ಯಪ್ಪ. ಮಧ್ಯಾಹ್ನ
ಏನು ಮಾತಾಡಿದ್ರು ಸೌಂಡ್ ಕೇಳಕ್ಕಿಲ್ಲ.
ಬ್ಲಡ್ ಇಸ್ಕೊಳಕ್ಕೆ ಬಂದ್ವಿ. ಎಷ್ಟು ಇಲ್ಲಿ ಬಂದಾಗ 2:30 ಏನೋ ಆಗಿತ್ತು, ಇಷ್ಟೊತ್ತಾಯಿತು ಟೈಮು. ಬ್ಲಡ್ ಅಂತೂ ಯಾರು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬ್ಲಡ್ ಅಂತೂ ಯಾರು ಕೈ ಕುಯ್ಕೊಳ್ಳೋದು ವೇಸ್ಟ್ ಮಾಡ್ಕೊಳ್ಳೋದಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬ್ಲಡ್ ಬೆಲೆ ಅದನ್ನು ಹುಡುಕಿ ನೋಡಿದಾಗಲೇ ಗೊತ್ತಾಗೋದು ನಿಜವಾಗ್ಲೂ. ಬ್ಲಡ್ಡು ಸಿಗದೆ ನಾವು ಡೊನೇಟ್ ಮಾಡ್ತೀವಿ ಅಂದ್ರೂ, ಅಂದರೆ ಡೊನೇಟ್ ಮಾಡಬೇಕಾದ್ರೂ ಅಷ್ಟೇ ನಾವು ಟ್ಯಾಬ್ಲೆಟ್ ಏನೂ ಕುಡಿಯೋಂಗಿಲ್ವಂತೆ. ರಾಜು ಡೊನೇಟ್ ಮಾಡಿಬಿಟ್ಟು ಅಜ್ಜಿಗೆ ಓ ಪಾಸಿಟಿವ್, ನಂದು ಓ ಪಾಸಿಟಿವೇನೇ. ಅಂದರೆ ನಾನು ಸ್ವಲ್ಪ ಇವಾಗ ಪಾಪಾಗ ಒಂದು ವರ್ಷ ಆಗೈತಲ್ಲ, ಅದಕ್ಕೋಸ್ಕರ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ಅದಕ್ಕೆ ಕೊಡಲಿಲ್ಲ. ಸೊ ಇವಾಗ 2:30ಲಿ ಬಂದ್ವಿ. ಇಷ್ಟೊತ್ತನಕ ವೆಯ್ಟ್ ಮಾಡಿಸಿದ್ರು. ಸಡನ್ಲಿ ಕರೆದ್ರು, ಬ್ಲಡ್ಡು ನೀವು ಕೊಟ್ಟರೆ ನಾವು ಕೊಡ್ತೀವಿ ಅಂತ. ಆಮೇಲೆ ಏನು ಮಾಡ್ಬಿಟ್ರು, ಟ್ಯಾಬ್ಲೆಟ್ ತೊಗೊಂಡಿದ್ವಿ ಅಂತ ಹೇಳಿದ್ವಲ್ಲ,
ಅದಕ್ಕೆ ಕೊಡ್ಲಿಲ್ಲ ಅವರು.
ವೆಯ್ಟ್ ಮಾಡಿ ಅಂತ ಹೇಳಿ ಇಷ್ಟೊತ್ತನಕ ಕೂರಿಸಿ ವೆಯ್ಟ್ ಮಾಡಿಸಿದ್ರು ನೋಡಿ. ಇದ್ರು ಯಪ್ಪ, ನಿಜವಾಗ್ಲೂ ಬ್ಲಡ್ ಅಂತೂ ಹುಡ್ಕೋದು ತುಂಬ ಕಷ್ಟ. ನಾವು ಇಲ್ಲಿ ಮೈಸೂರಲ್ಲಿ ಯಾವುದೋ ಇನ್ನೊಂದು ಹೋಗಿದ್ವಿ, ಸಂತ ಯಾವುದೋ ಕರೆಕ್ಟಾಗಿ ಜ್ಞಾಪನ ಬರ್ತಿಲ್ಲ, ಅಲ್ಲಿಗೆ ಹೋಗಿದ್ವಲ್ಲ, ಅದನ್ನು ವೀಡಿಯೋ ಮಾಡ್ಕೊಂಡಿದ್ದೀವಿ. ಬ್ಲಡ್ಡು ಸಿಗೋದು ತುಂಬ ಕಷ್ಟ. ಮಾತ್ರ ಬ್ಲಡ್ ಯಾರೂ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮ ಅಜ್ಜಿಗೆ ಬ್ಲಡ್ ಕಮ್ಮಿ ಆಗಿರೋದ್ರಿಂದ ಬ್ಲಡ್ ಕೊಡ್ಸೋಣ ಅಂತೇಳಿ ಹುಡ್ಕೋಣ ಅಂತ ಬಂದ್ವಿ. ಅಜ್ಜಿ ಬೇಡ ಬೇಡ ಅಂತ ಅಂತಿದ್ರು. ನಿಜವಾಗ್ಲೂ ನಮ್ಮ ಅಜ್ಜಿನೂ ಅಷ್ಟೇ ನನಗೋಸ್ಕರ ತುಂಬ ಇದು ಮಾಡೈತೆ. ನನಗಂತೂ ನಮ್ಮ ಅಜ್ಜಿನ ಅಜ್ಜಿ ಅಂದ್ಕೊಂಡಿಲ್ಲ, ನಮ್ಮಮ್ಮ ಅಂತಲೇ ಅಂದ್ಕೊಂಡಿರೋದು, ಎರಡನೇ ಅಮ್ಮ ಅಂತ. ಸೊ ರಾಜು ನಾನಿಬ್ಬರು ಬಂದ್ವಿ. ನಮ್ಮ ಬ್ಲಡ್ ಕೊಡೋಕ್ಕೆ ಅಜ್ಜಿ, ನನ್ನ ಬ್ಲಡ್ ಕೊಡೋಕ್ಕಾಗಲ್ಲ, ಅವ್ರ ಬ್ಲಡ್ ಕೊಡೋಣ ಅಂದ್ಕೊಂಡು ಬಂದ್ವಿ. ಆದರೆ ಮಾತ್ರೆ ಕುಡ್ದಿರೋದ್ರಿಂದ 14 ದಿನ ಕೊಡಬಾರ್ದಂತೆ. ಅದಕ್ಕೋಸ್ಕರ ಇವಾಗ ಅಲ್ಲಿ ಮಧ್ಯದಲ್ಲಿ ಶಿಫ್ಟ್ ಬೇರೆ ಯಾಕೋ ಆಫ್ ಆಯ್ತಲ್ಲ, ಆನ್ ಆಯ್ತಲ್ಲ, ಕೆಳಗಡೆನೂ ಆಯ್ತಲ್ಲ. ಆಮೇಲೆ ಅವರೇ ಬ್ಲಡ್ ಡೊನೇಟ್ ಮಾಡ್ತಾರಲ್ಲ, ಅಲ್ಲಿ ಇರ್ತಾರಲ್ಲ, ಅವರೇ ಬಂದರು. ಆಮೇಲೆ ಕೆಳಗಡೆ ಬಂದ್ವಿ. ಯಪ್ಪ ತುಂಬ ಕಷ್ಟ ಕಣಪ್ಪ ಬ್ಲಡ್ ಇಲ್ಲ ಅಂದರೆ. ಅದು ಹುಡ್ಕುವಾಗಲೇ ಗೊತ್ತಾಗೋದು, ಅದ್ರ ಬೆಲೆ ನಮಗೆ ಗೊತ್ತಾಗಬೇಕು ಅಂದರೆ ಅದು ಅನುಭವಿಸ್ದಾಗಲೇ ಗೊತ್ತಾಗೋದು. ಸೊ ಯಾರು ಬ್ಲಡ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆಯಿತು, ಬಂದ್ವಿ. ಇಲ್ಲೇ ಹೊರಗಡೆ ವೆಯ್ಟ್ ಮಾಡಿ ಇವಾಗ ಹೋಗಬೇಕು. ಸೊ ಹೋಗ್ತಿದ್ದೀವಿ. ರಕ್ತದಾನ ಮಹಾದಾನ ಅಂತಾರೆ, ರಕ್ತದಾನ ಮಾಡಿದ್ರೆ ಒಳ್ಳೇದೇನೆ ಮಾಡೋದಕ್ಕೆ. ಅದಕ್ಕೋಸ್ಕರ ರಾಜುನು ಕೊಡೋಣ ಅಂತಲೇ ಬಂದ್ವಿ. ಸೊ ಆ ಥರ ಆಗೋಯ್ತು. ನಮಗೂ ಗೊತ್ತಿರಲಿಲ್ಲ ಟ್ಯಾಬ್ಲೆಟ್ ಕುಡಿದ್ರೆ ಕೊಡಬೇಕು ಕೊಡಬಾರ್ದು ಅಂತ ಗೊತ್ತಿರಲಿಲ್ಲ, ಇವಾಗಲೇ ಗೊತ್ತಾಗಿದ್ದು. ಅಪ್ಪ ಹೆಂಗೋ ಸದ್ಯ ಅಂತ ಹೇಳ್ಕೊಂಡು ಹೊರಟ್ವಿ. ನೀನು ಊರಿಗೆ ಹೋಗೋಷ್ಟೊತ್ತಿಗೆ ಕೊನೆಗೂ ಸಂಜೆ ಆಗ್ತಾ ಬಂದೇ ಬಿಡ್ತು. ಅಮ್ಮ ಫೋನ್ ಮಾಡ್ತಾನೆಯಿದ್ರು, ಎಲ್ಲಿದ್ದೀರಿ ಎಲ್ಲಿದ್ದೀರಿ ಅಂದ್ಕೊಂಡು. ನಾವು ಬರ್ತಿದ್ದೀವಿ ಇರಪ್ಪ ಅಂತ ಹೇಳಿ ಬರ್ತಿದ್ದೀವಿ. ರಾಜು ಬೇರೆ ನಿಧಾನಕ್ಕೆ ಓಡಿಸಪ್ಪ ಅಂದರೆ ಏನು ಸ್ಪೀಡಲ್ಲೇ ಓಡಿಸ್ತಿದ್ರು. ಸ್ವಲ್ಪ ಏನಾಗ್ಬಿಡ್ತು ಗೊತ್ತಾ, ಅವತ್ತು ಹುಷಾರಿರಲಿಲ್ಲ, ಹೋಗ್ತಿದ್ವಿ ಬೈಕಲ್ಲಿ, ಸದ್ಯ ಬೀಳಲಿಲ್ಲ. ಆ ಥರ ಐತಲ್ಲ ಹಂಸ, ಇವಾಗ ನೋಡಿದ್ರಲ್ಲ ಆ ಥರದ್ರಲ್ಲೇ ನೈಟು ಮೊನ್ನೆ ನೈಟ್ ಹೋಗ್ತಿದ್ವಿ. ಇನ್ನೊಂದು ಸ್ವಲ್ಪ ಗಾಡಿ ಹೆಂಗೆ ಸ್ಕಿಡ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ, ಸದ್ಯ ಬೀಳಲಿಲ್ಲ, ನಮ್ಮ ಅದೃಷ್ಟ ಚೆನ್ನಾಗಿತ್ತು. ನೋಡಿ ಏನು ಗೊತ್ತೇ ಆಗೋದಿಲ್ಲ, ಫುಲ್ಲು ಕತ್ತಲೆ ಕತ್ತಲೆ, ರೋಡ್ ಬೇರೆ ತುಂಬ ಚಿಕ್ಕದಾಗಿತ್ತು. ಏನು ವೆಹಿಕಲ್ಸು ಆ ಕಡೆನೂ ಬರ್ತಿರ್ತವೆ ಈ ಕಡೆನೂ ಬರ್ತಿರ್ತವೆ. ಅದಕ್ಕೆ ರಾಜುಗೆ ನೋಡ್ಕೊಂಡು ಓಡಿಸ್ಕೊಪ್ಪ, ನೀನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನಾನು ಕೂರಿಸ್ಕೊಂಡು ಇಷ್ಟ್ರ ಮಟ್ಟ ಹೋಯ್ತೀಯಾ, ನೀನು ಒಬ್ಬನೇ ಬರಬೇಕಾದ್ರೆ ಅಂತ ಹೇಳಂಗಿಲ್ಲ. ನೋಡಿ ಎಷ್ಟು ಪಕ್ಕ ಪಕ್ಕನೇ ಬರುತ್ತೆ ಕಾರು ಲಾರಿ. ಅಯ್ಯಮ್ಮ ನನಗಂತೂ ಭಯಂಕರನೇ ಆಗೋಗಿತ್ತು. ರಾಜು ನೀನು ನನ್ನೇ ಕೂರಿಸ್ಕೊಂಡು ಇಷ್ಟೊಂದು ಓಡಿಸ್ತೀನಿ, ನಿಧಾನ ಕಣಪ್ಪ ಅಂತ ಹೇಳಿ ಮಾತಾಡ್ಕೊಂಡು ಹಾಗೆ ಬರ್ತಿದ್ವಿ. ಆಮೇಲೆ ಮಸಾಲೆನೋ ಇಲ್ಲ ಗೋಬಿನೋ ಏನಾದ್ರು ತಿನ್ನೋಣ ಅಂತ ಹೇಳಿ ಅಲ್ಲಿ ಮೈಸೂರಲ್ಲಿ ಏನೂ ತಿನ್ನಲಿಲ್ಲ. ಸೊ ಅದಕ್ಕೋಸ್ಕರ ಗೋಬಿ ತೊಗೊಂಡ್ವಿ ಇಬ್ಬರೂ, ಗೋಬಿ ತಿಂದ್ಕೊಂಡು
ಊರ ಹತ್ರ ಬಂದ್ವಿ. ಇದೇನು ಅಂತ ಹೇಳಿ ನೋಡೋಣ, ಗೆಸ್ ಮಾಡಿ. ಸುಮಾರು ಜನಕ್ಕೆ ಇದು ಗೊತ್ತಿರುತ್ತೆ ಏನು ಅಂತ. ನೋಡೋಣ ಏನು ಹೇಳಿ ಅದು ನೋಡೋಣ, ಗೊತ್ತಿರುತ್ತೆ ಆಲ್ಮೋಸ್ಟ್ ಸುಮಾರು ಜನಕ್ಕೆ ಏನು ಹೋಗ್ತಾ ಇದೆ ಅಂತ. ಅಲ್ಲಿಂದ ಬಂದು ನೆಕ್ಸ್ಟು ಬ್ರೆಡ್ನ ಅವ್ರಿಗೆ ಕೊಟ್ಟು ಸರಿಯಾದ ಟೈಮ್ಗೆ ತಂದು ಕೊಟ್ಟೆ. ಅಲ್ಲಿಂದ ಚೈತ್ರ ಹಾಸ್ಪಿಟ್ಲಿಂದ ಮುಗಿಸ್ಕೊಂಡು ಕೊಟ್ಬಿಟ್ಟು ಅವ್ರಿಗೆ ಮನೆ ಕಡೆ ಹೊರಡ್ತಾ ಇದ್ದೀನಿ.
ಮನೆಗೆ ಬರೋದು ಕೊನೆಗೂ ಒಂದು 7:45 ಆಗೇ ಹೋಯ್ತು. ನಮ್ಮ ರಾಜು ಬಂದರು, ಬೈಕ್ ನಿಲ್ಸ್ಕೊಂಡು ಗೇಟ್ ಹತ್ರ ನಿಂತವ್ರೆ. ಬನ್ನಿ ರಾಜು ಒಳಗಡೆ.
ಹೆಲ್ಮೆಟ್ಟು ನಾನೇ ಇಟ್ಕೋಬೇಕು. ಆಮೇಲೆ ನೋಡಿ ಇಲ್ಲಿ ಟೊಮೊಟೊ ತೊಗೊಂಡ್ವಾ, ಹಾಲು ತೊಗೊಂಡು, ಗೋಧಿ ಹಸಿಟ್ಟು ಪ್ಯಾಕೆಟ್ ತೊಗೊಂಡು, ಇಲ್ಲಿ ಬ್ಲೆಡ್ದು ಬ್ಯಾಗುನು, ಇಲ್ಲಿ ನನ್ನ ವ್ಯಾನಿಟಿ ಬ್ಯಾಗುನು. ಇದು ನಾನು ನೋಡಿ ಎಲ್ಲನೂ ತೂಕನೂ ನನಗೆ ಒರ್ಸೋದು. ಹಂಗೆ ಹೇಳಿದ್ರೆ ನಿನ್ನ ಮಗಳು ತೂಕ ನಿನ್ನ ತೂಕ ಓದ್ತಿಲ್ವಾ ಅಂತಂತಾರೆ. ಇಂಥವ್ರಿಗೆ ಏನು ಮಾಡೋದು? ಅಲ್ಲಿಂದ ಬಂದು ಧೂಳು, ಟ್ರಾಫಿಕ್ಕು, ತಲೆನೋವು. ಬೆಳಿಗ್ಗೆ ಸ್ನಾನ ಮಾಡಿರಲಿಲ್ಲ, ತಲೆಗೆ ಸ್ನಾನ ಮಾಡಲಿಲ್ಲ, ಮೈ ತೊಳ್ಕೊಂಡೆ. ಹಾಗೆ ಬಂದು ಮೈ ಅಮ್ಮ ನೀರು ಕಾಯಿಸಿದ್ರು ಬಂದಮೇಲೆ. ಇವಾಗ ಮೈ ತೊಳೆದು ದೇವ್ರಿಗೆ ಹಾಗೆ ದೀಪ ಹಚ್ಚಿ, ದೀಪ ಉರಿತಿತ್ತು, ಎಣ್ಣೆ ಬಿಟ್ಟು ನನ್ನ ಕಡೆ ಬೆಳಗ್ಗೆ ಇವಾಗ ಟೊಮೊಟೊ ಗೊಜ್ಜು ಮಾಡಬೇಕಂತೆ. ಬೆಳಗ್ಗೆಗೆ ಚಪಾತಿ ಹಾಕ್ಕೊಡ್ಬೇಕಂತೆ. ಚಪಾತಿ ಅಂದರೆ ರಾಜುಗೆ ಟೊಮೊಟೊ ಗೊಜ್ಜು ಅಂದರೆ ಇಷ್ಟ. ಸೊ ಅದಕ್ಕೆ ಗೊಜ್ಜು ಮಾಡಿ ಇಟ್ಬಿಡೋಣ ಅಂತೇಳಿ ಇವಾಗ ಸ್ವಲ್ಪ ನಾವು ಚಪಾತಿ ತಿನ್ಕೊಂಡು ಅನ್ನ ಐತೆ, ಉಪ್ಸಾರು ಮಾಡಿದರು ಮಧ್ಯಾಹ್ನ ಅಮ್ಮ, ಅದಕ್ಕೋಸ್ಕರ ಟೊಮೊಟೊ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ.